ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಈ ಒಂದು ಸುಂದರವಾದಂತಹ, ಅದ್ಭುತವಾದಂತಹ, ವಿನೂತನವಾದಂತಹ ಒಂದು ಆಧ್ಯಾತ್ಮಿಕ ಮೇಳವನ್ನ ಏರ್ಪಡಿಸಲಾಗಿದೆ. ಆಯುಷ್ ಟಿವಿ ಹಾಗೂ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವು ಈ ಒಂದು ಮೇಳವನ್ನ ಆಯೋಜಿಸಿರುವಂತಹ ಉದ್ದೇಶವಾಗಿದೆ. ವರ್ತಮಾನ ಸಮಯದಲ್ಲಿ ಅನೇಕ ಪ್ರಕಾರದ ದುಃಖ, ಅಶಾಂತಿ, ಚಿಂತೆ, ಭಯ, ಆತಂಕಗಳು ಹೆಚ್ಚುತ್ತಾ ಹೋಗ್ತಾ ಇರೋ ಈ ಸುಸಂದರ್ಭದಲ್ಲಿ ಪರಮಾತ್ಮ ತಂದೆ ಈ ಸೃಷ್ಟಿಕರ್ತ ಈ ಜಗತ್ತಿಗೆ ಅವತರಿಸಿ ಅಮರನಾಥೇಶ್ವರ ಪರಮಾತ್ಮ ಎಲ್ಲ ಆತ್ಮಗಳ ಕಲ್ಯಾಣ ಅರ್ಥವಾಗಿ ಆಗಮಿಸಿದ್ದಾರೆ. ಅದರ ಪ್ರಯುಕ್ತವಾಗಿ ಈಗ ನಾವು ಇಲ್ಲಿ ಕೆಲವೊಂದು ಸ್ಟಾಲ್ಸ್ ಅನ್ನು ಆಯೋಜನೆ ಮಾಡಿದ್ದೇವೆ. ಅದನ್ನ ತಮಗೆ ನಾವು ತೋರಿಸ್ಕೊಡ್ತೇವೆ, ಬನ್ನಿ. ಬನ್ನಿ. ಪರಮಾತ್ಮ ಶಿವನನ್ನ ನಾವೆಲ್ಲರೂ ಸಹ ಅಮರನಾಥನ ರೂಪದಲ್ಲಿ ಪೂಜಿಸ್ತಾ ಬಂದಿದ್ದೇವೆ. ಅಮರನಾಥ ಎಂದರೆ ಅರ್ಥ ಪರಮಾತ್ಮ ತಂದೆ ಈ ಸೃಷ್ಟಿಯ ಎಲ್ಲ ಆತ್ಮಗಳಿಗೂ ಅಮರ ಯುಗದ, ಅಮರ ಜಗತ್ತಿನ, ಅಮರ ಪ್ರಪಂಚದ ಯೋಗ್ಯರನ್ನಾಗಿ ಮಾಡ್ತಾರೆ. ಅಂದ್ರೆ ಅಕಾಲ ಮರಣಗಳನ್ನ ಇವತ್ತು ಏನ್ ನೋಡ್ತಾ ಇದ್ದೇವೆ, ಈ ರೀತಿ ಅನೇಕ ಪ್ರಕಾರದ ಆಕಸ್ಮಿಕ ಮೃತ್ಯು, ಅಕಾಲ ಮರಣಗಳಿಂದ ನಮ್ಮನ್ನ ಮುಕ್ತರನ್ನಾಗಿ ಮಾಡಿಸಿ ಸದಾ ಕಾಲಕ್ಕೆ ನಮ್ಮನ್ನ ಅಮರ ಯುಗದ, ಅಮರ ಜಗತ್ತಿನ, ಅಮರಪುರಿಗೆ ಮಾಲೀಕರನ್ನಾಗಿ ಮಾಡ್ತಾರೆ. ಅದಕ್ಕೆ ಭಗವಂತನನ್ನ ನಾವು ಅಮರನಾಥನ ರೂಪದಲ್ಲಿ ಪ್ರತಿಷ್ಠಾಪಿಸಿ ಹಿಮದಿಂದ ಕೂಡಿರುವ ಶಿವನನ್ನ ಪೂಜಿಸಿ ಆರಾಧಿಸಿ ಪ್ರಾರ್ಥಿಸ್ತಾ ಬಂದಿದ್ದೇವೆ. ಆದ್ರೆ ಇದು ಸಹ ನಿರಾಕಾರ ಪರಂಜ್ಯೋತಿ ಸ್ವರೂಪ ಪರಮಾತ್ಮನದೇ ಸ್ಮಾರಕವಾಗಿದೆ. ಹಾಗಾಗಿ ಅಮರನಾಥ ಶಿವಲಿಂಗವನ್ನು ನಿರಾಕಾರನ ರೂಪದಲ್ಲೇ ನಾವು ಆರಾಧಿಸ್ತೀವಿ. ಮತ್ತೆ ಬಹಳ ಎತ್ತರದಲ್ಲಿರುವಂತಹ ಅಮರನಾಥ ದರ್ಶನ ನಾವೇನ್ ಮಾಡ್ತೇವೆ, ಅದರ ಅರ್ಥ ಆಗಿದೆ ಪರಮಾತ್ಮ ಎಲ್ಲರಿಗಿಂತ ಹೈಯೆಸ್ಟ್ ಆಗಿದ್ದಾರೆ, ಶ್ರೇಷ್ಠರಾಗಿದ್ದಾರೆ. ಹಾಗಾಗಿ ಅವರನ್ನ ನಾವು ಕಾಣಬೇಕು, ಅವರನ್ನ ನಾವು ಪಡ್ಕೊಳ್ಬೇಕಾದ್ರೆ ನಾವು ಸಹ ನಾವು ಹೈಯೆಸ್ಟ್ ಅಂದ್ರೆ ಎತ್ತರದ ಒಂದು ಸ್ಥಿತಿಗೆ ಹೋಗಿ ಅವ್ರನ್ನ ಪಡ್ಕೊಳ್ಬೇಕು ಅನ್ನೋ ಗುರುತಿಗೆ ನಾವು ಎತ್ತರದಲ್ಲಿರುವಂತಹ ಅಮರನಾಥನನ್ನ ಪೂಜಿಸೋದಕ್ಕೆ ಯಾತ್ರೆಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಬನ್ನಿ. ಹಾಗೆ ಪರಮಾತ್ಮ ನಿರಾಕಾರ ಪರಂಜ್ಯೋತಿ ಸ್ವರೂಪ ಶಿವ ಪರಮಾತ್ಮನನ್ನ ನಾವು ಬಾರಹ ಜ್ಯೋತಿರ್ಲಿಂಗಗಳ ರೂಪದಲ್ಲಿ ಭಾರತ ದೇಶದಾದ್ಯಂತ ಬಾರಹ ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳು ಸುಪ್ರಸಿದ್ಧವಾದಂತಹ ಮಂದಿರಗಳು. ಅದರಲ್ಲಿ ಮೊದಲನೇದಾಗಿದೆ ಸೋಮನಾಥ. ಸೋಮನಾಥ ಎಂದರೆ ಪರಮಾತ್ಮ ನಮ್ಮೆಲ್ಲರನ್ನೂ ಸಹ ಬಂಗಾರದ ಯುಗಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ. ನಮ್ಮ ಆತ್ಮ ಇವತ್ತೇನು ಕಬ್ಬಿಣದ ಸಮಾನ ಆಗಿದೆ, ಕಬ್ಬಿಣದ ಸದೃಶ ಆತ್ಮರನ್ನ ಬಂಗಾರದ ಸಮಾನರನ್ನಾಗಿ ಮಾಡೋ ಕಾರಣ ನಾವು ಪರಮಾತ್ಮ ಶಿವನನ್ನ ಸೌರಾಷ್ಟ್ರ ಸೋಮನಾಥನ ರೂಪದಲ್ಲಿ ಪೂಜಿಸ್ತೇವೆ.
ಹಾಗೆ ಮಲ್ಲಿಕಾರ್ಜುನ ಪರಮಾತ್ಮ ತಂದೆ ಹೇಳ್ತಾರೆ, ನಾನು ಬಂದು ಪತಿತ ಆತ್ಮರನ್ನ ಪಾವನರನ್ನಾಗಿ ಮಾಡ್ತೇನೆ ಅಂತ ಹೇಳಿ. ಈ ಸೃಷ್ಟಿಯಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಂದು ಆತ್ಮಗಳು ಇವತ್ತು ಪತಿತರಾಗಿದ್ದಾರೆ. ಆ ಪತಿತರಾಗಿದ್ದಾರೆ ಅನ್ನೋದಕ್ಕೆ ಗುರುತಾಗಿದೆ, ಆತ್ಮಗಳು ಅನೇಕ ಪ್ರಕಾರದ ದುಃಖಿಗಳಾಗಿದ್ದಾರೆ, ಅಶಾಂತರಾಗಿದ್ದಾರೆ, ಚಿಂತಾಗ್ರಸ್ತರಾಗಿದ್ದಾರೆ, ಭಯಗ್ರಸ್ತರಾಗಿದ್ದಾರೆ, ಅಸ್ವಸ್ಥರಾಗಿದ್ದಾರೆ. ಈ ರೀತಿ ಇರುವಂತಹ ಎಲ್ಲ ಆತ್ಮಗಳಿಗೂ ಸದಾ ಕಾಲದ ಒಂದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನ ಕೊಡೋದಕ್ಕೆ, ಪಾವನರನ್ನಾಗಿ ಮಾಡೋದಕ್ಕೆ ಪತಿತ ಪಾವನ ಪರಮೇಶ್ವರ ತಂದೆ ಈ ಧರೆಗೆ ಅವತರಿಸ್ತಾರೆ. ಅದರದೇ ಸ್ಮಾರಕವಾಗಿ ನಾವು ಮಲ್ಲಿಕಾರ್ಜುನನನ್ನ ಪೂಜಿಸ್ತೇವೆ. ಹಾಗೆ ಮಹಾಕಾಲೇಶ್ವರ, ಮಹಾಕಾಳೇಶ್ವರ ಅಂತಂದ್ರೆ ಪರಮಾತ್ಮ ತಂದೆ ಹೇಗೆ ಮಹಾಕಾಲ, ಕಾಲ್ ಅಂತಂದ್ರೆ ಮೃತ್ಯು, ಮಹಾಕಾಲ ಅಂದ್ರೆ ಮಹಾಮೃತ್ಯು ಅಂತ ಹೇಳಿ. ಹೇಗೆ ಮೃತ್ಯು ಬಂದ್ರೆ ಒಬ್ಬರನ್ನ ಕರ್ಕೊಂಡು ಹೋಗುತ್ತೆ, ಆದ್ರೆ ಮಹಾಮೃತ್ಯು ಪರಮಾತ್ಮ ಮಹಾಮೃತ್ಯುಂಜಯ ಈ ಸೃಷ್ಟಿಗೆ ಬಂದ್ರೆ ಇಡೀ ಜಗತ್ತನ್ನ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರೆ, ಯಾವಾಗ ಮನುಷ್ಯಾತ್ಮರಿಗೆ ಮುಕ್ತಿಯ ಅವಶ್ಯಕತೆ ಇರುತ್ತೋ ಆಗ ಈ ಪಾತ್ರ ಕಂಪ್ಲೀಟ್ ಆದ ನಂತರ ಈ ಕಲಿಯುಗದ ಅಂತ್ಯ, ಸತ್ಯುಗದ ಪ್ರಾರಂಭ ಆಗೋ ಸಮಯಕ್ಕೆ ಪರಮಾತ್ಮ ಈ ಧರೆಗೆ ಅವತರಿಸಿ ಬಂದು ಎಲ್ಲ ಆತ್ಮಗಳನ್ನು ಸಹ ಪರಂಧಾಮಕ್ಕೆ, ಅಂದ್ರೆ ನಮ್ಮೆಲ್ಲರ ನಿಜವಾದ ಮನೆ, ಆತ್ಮಗಳ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಪರಮಾತ್ಮನನ್ನ ಮಹಾಕಾಳೇಶ್ವರ ರೂಪದಲ್ಲಿ ನಾವು ಪೂಜಿಸ್ತೇವೆ. ಶಿವನನ್ನ ಅನೇಕ ರೂಪದ ಅನೇಕ ಹೆಸರಿನಲ್ಲಿ ಪೂಜೆಯನ್ನು ಮಾಡ್ತಾ ಬಂದಿದ್ದೇವೆ. ಆದ್ರೆ ಆ ಒಂದೊಂದು ಹೆಸರು ಒಂದೊಂದು ಮಹಿಮೆಯ ಅರ್ಥ ನಮ್ಗೆ ತಿಳಿದಿರ್ಲಿಲ್ಲ. ಈ ಒಂದೊಂದು ಅರ್ಥ ಒಂದೊಂದು ಹೆಸರನ್ನ ಪರಮಾತ್ಮ ತಂದೆಯನ್ನ ಇನ್ನೊಂದು ರೂಪದಲ್ಲಿ ಓಂಕಾರೇಶ್ವರ ಅಂತ ಹೇಳಿ ಪೂಜಿಸ್ತೇವೆ. ಓಂಕಾರ ಅಂತಂದ್ರೆ, ಓಂ ಅಂತಂದ್ರೆ ನಿರಾಕಾರ. ಓಂಕಾರನ ರೂಪದಲ್ಲಿ ಅಂದ್ರೆ ಪರಮಾತ್ಮ ಪರಂಜ್ಯೋತಿ ಅವರು ನಿರಾಕಾರ ಆಗಿದ್ದಾರೆ. ಆ ನಿರಾಕಾರನನ್ನೇ ನಾವು ಓಂಕಾರನ ರೂಪದಲ್ಲಿ ಪೂಜಿಸ್ತೇವೆ. ಓಂಕಾರನಾಥನಾದಂತಹ ಪರಮಾತ್ಮ ಶಿವ ಈ ಧರೆಗೆ ಬಂದು ಹೇಳ್ತಾರೆ, ಮಕ್ಕಳೇ ನೀವು ನಿಮ್ಮನ್ನು ಆತ್ಮ ಎಂದು ತಿಳಿಯಿರಿ, ನಾನು ನನ್ನ ಸತ್ಯ ಸ್ವರೂಪವನ್ನು ನನ್ನನ್ನು ಅರಿತು ನನ್ನ ಸತ್ಯ ಸ್ವರೂಪದಿಂದ ನೆನಪು ಮಾಡಿ, ಆಗ ನಿಮ್ಮ ಆತ್ಮಗಳ ವಿಕರ್ಮಗಳು ವಿನಾಶವಾಗುತ್ತೆ. ಇವತ್ತು ನಾವೆಷ್ಟೋ ಅನೇಕ ಪ್ರಕಾರದ ಒಂದು ವಿಕರ್ಮಗಳನ್ನ ಮಾಡ್ತಾ ಬಂದಿದೀವಿ. ಅಂದ್ರೆ ಪ್ರತಿನಿತ್ಯದಲ್ಲಿ ನಾವು ದೇಹಾಭಿಮಾನಕ್ಕೆ ವಶರಾಗಿ ಈ ಶರೀರನೇ ನಾನು ಅಂತ ತಿಳ್ಕೊಂಡು, ಈ ದೇಹನೇ ನಾನು, ಈ ದೇಹದ ಜಗತ್ತೇ ನನ್ನದು, ಈ ದೇಹದ ಪ್ರಪಂಚವೇ ನಂದು, ಇದೇ ನನ್ನ ಸ್ವಂತವಾದಂತಹ ಮನೆ ಅಂತ ತಿಳ್ಕೊಂಡಿದೀವಿ. ಹಾಗೆ ನೋಡಿದ್ರೆ ಈ ಜಗತ್ನಲ್ಲಿ ನಾನು ನನ್ನದು ಎನ್ನೋದು ಏನೂ ಇಲ್ಲ. ಒಂದು ಕಡೆ ಹೇಳ್ತೇವೆ ಎಲ್ಲ ದೇವ್ರದ್ದು ಅಂತ, ಇನ್ನೊಂದು ಕಡೆ ಎಲ್ಲ ನಂದೇ ಅಂತ ತಿಳ್ಕೊಂಡ್ ಬಿಡ್ತೇವೆ. ಆದ್ರೆ ವಾಸ್ತವದಲ್ಲಿ ನಾನು ಎಂದರೆ ಆತ್ಮ, ನನ್ನದು ಎಂದರೆ ಈ ಶರೀರ ಆಗಿದೆ. ಆದ್ರೆ ಈ ಶರೀರವನ್ನ ಹೊತ್ತು ನಾವು ಈ ಜಗತ್ನಲ್ಲಿ ಪಾತ್ರ ಮಾಡೋಕ್ಕೋಸ್ಕರ ಬಂದಿದ್ದೇವೆ. ನಮ್ಮೆಲ್ಲ ಆತ್ಮಗಳಿಗೆ ಹಿಡಿದಿರುವಂತಹ ಈಗ ಅನೇಕ ಪ್ರಕಾರದ ನಾನು ನನ್ನದು ಎನ್ನುವ ಕಾಯಿಲೆಗಳಿಂದ ನಮ್ಮನ್ನ ಬಚಾವ್ ಮಾಡೋರು, ಮುಕ್ತರನ್ನಾಗಿಗೊಳಿಸಿ ಅನೇಕ ಪ್ರಕಾರದ ಮನೋವಿಕಾರಗಳೆಂಬ ರೋಗಗಳನ್ನ ಬಿಡಿಸೋರೆ ಆ ವೈದ್ಯನಾಥ. ಶರೀರಕ್ಕೆ ಕಾಯಿಲೆ ಬಂದ್ರೆ ಆಸ್ಪತ್ರೆಗೆ ವೈದ್ಯರ ಬಳಿಗೆ ಹೋಗ್ತೇವೆ. ಆದ್ರೆ ಆತ್ಮಕ್ಕೆ ಕಾಯಿಲೆ ಬಂದ್ರೆ ಅದಕ್ಕೆ ಔಷಧಿ ಕೊಡೋರು ಯಾರು?
ಯಾರು ಕೊಡ್ತಾರಣ್ಣ? ಪರಮಾತ್ಮನೇ ಕೊಡ್ತಾರೆ. ಅದಕ್ಕೆ ಡಾಕ್ಟರ್ಸು ಕೂಡ, ವೈದ್ಯರು ಸಹ ಪೇಷಂಟ್ಸ್ಗೆ ಮೆಡಿಸಿನ್ಸ್ ಕೊಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ನಮ್ ಕೈನಲ್ಲಾದಷ್ಟು ಮೆಡಿಸಿನ್ ನಾವು ಕೊಟ್ಟಿದೀವಿ, ಉಪಚಾರ ಮಾಡಿದ್ದೇವೆ, ಇನ್ನೆಲ್ಲ ದೇವ್ರ ಇಚ್ಛೆ ಅಂತ ಹೇಳ್ತಾರೆ. ಯಾಕೆ ದೇವ್ರ ಇಚ್ಛೆ ಅಂತ ಹೇಳ್ತಾರೆ ಅಂದ್ರೆ, ದೇವರು ಸಹ ಎಲ್ಲರಿಗಿಂತ ವೈದ್ಯರಿಗೂ ವೈದ್ಯರು, ಅವರು ಮಹಾ ವೈದ್ಯನಾಥ ಆಗಿದ್ದಾರೆ. ಹಾಗಾಗಿ ಪರಮಾತ್ಮನ ಇನ್ನೊಂದು ರೂಪವನ್ನ ನಾವು ವೈದ್ಯನಾಥೇಶ್ವರನ ರೂಪದಲ್ಲಿ ಪೂಜಿಸ್ತಾ ಬಂದಿದ್ದೇವೆ. ಸೊ ಈಗ ವೈದ್ಯನಾಥನಿಂದ ನಾವು ಔಷಧಿಯನ್ನ ತಗೊಳ್ಬೇಕು ಅಂದ್ರೆ ಪರಮಾತ್ಮ ನಮ್ಗೆ ಯಾವ ರೀತಿ ಔಷಧಿ ಕೊಡ್ತಾರೆ? ಪರಮಾತ್ಮನಿಗೆ ಹೇಳ್ತೇವೆ ನಾವು, ವೈದ್ಯನಾಥ ವೈದ್ಯ ಔಷಧಿ ಕೊಡ್ಬೇಕಾದ್ರೆ ಅವರು ನಮ್ಗೆ ಜ್ಞಾನದ ಮುಖಾಂತರ, ಸತ್ಯವಾದಂತಹ ಆತ್ಮ ಪರಿಚಯ, ಪರಮಾತ್ಮನ ಪರಿಚಯದ ಮುಖಾಂತರ ನಮ್ಗೆ ಸತ್ಯವಾದ ಜ್ಞಾನವನ್ನ ಪ್ರಾಪ್ತಿ ಮಾಡಿಸ್ತಾರೆ. ಆ ಜ್ಞಾನ ಆಗಿದೆ ನಾನು ಯಾರು, ಎಲ್ಲಿಂದ ಬಂದೆ, ಹೋಗಬೇಕಾಗಿರೋದು ಎಲ್ಲಿಗೆ, ಈ ಸತ್ಯ ಪರಿಚಯವನ್ನ ನಮ್ಗೆ ಪರಮಾತ್ಮ ತಿಳಿಸಿ ನಮ್ಮ ಆತ್ಮಗಳನ್ನ ಶಕ್ತಿಶಾಲಿಯನ್ನಾಗಿ ಮಾಡಿ ನಮ್ಮೊಳಗಡೆ ಇರುವಂತಹ ಸೂರಿ ದುಷ್ಟ ದುರ್ಗುಣಗಳನ್ನ ಸಮಾಪ್ತಿ ಮಾಡಿಸ್ತಾರೆ. ಅದಕ್ಕೆ ಅವ್ರನ್ನ ನಾವು ಭೀಮಾಶಂಕರನ ರೂಪದಲ್ಲಿ, ಭೀಮೇಶ್ವರನ ರೂಪದಲ್ಲಿ ಪರಮಾತ್ಮನನ್ನ ಪೂಜಿಸ್ತಾ ಬಂದಿದ್ದೇವೆ. ಹೇಗೆ ಭೀಮ ಮಹಾಬಲವಾನ್, ಮಹಾನ್ ಶಕ್ತಿಶಾಲಿ ಅಂತ ಹೇಳ್ತಾರೆ, ಹಾಗೆ ಈ ಜಗತ್ನಲ್ಲಿ ಎಲ್ಲರಿಗಿಂತ ಪರಮೋಚ್ಚ ಶಕ್ತನಾದಂತಹ ಪರಮೇಶ್ವರ ತಂದೆ ಅವರನ್ನ ನಾವು ರಾಮೇಶ್ವರಂನಲ್ಲಿಯೂ ಕೂಡ ಹೇಳ್ತೇವೆ. ರಾಮನು ಕೂಡ ಶಿವನಿಗೆ ಪೂಜಾ ಅಭಿಷೇಕಗಳನ್ನ ಮಾಡಿದ್ರು. ಹೇಗೆ ನೋಡಿ ಅಣ್ಣ, ರಾಮನು ಶಿವನಿಗೆ ಪೂಜಿಸಿದ್ರು ಅಂದ್ರೆ ಇಲ್ಲಿ ರಾಮ ದೊಡ್ಡವರ, ಶಿವ ದೊಡ್ಡವರ? ರಾಮ ಶಿವನಿಗೆ ಪೂಜಿಸಿದ್ರು, ಹಾಗಾದ್ರೆ ರಾಮ ದೊಡ್ಡವರಾದ್ರ ಶಿವ ದೊಡ್ಡವರಾದ್ರ? ಯಾರು ದೊಡ್ಡವರಣ್ಣ? ಶಿವನೇ ದೊಡ್ಡವರಾದ್ರು. ಅದಕ್ಕೆ ನಾವು ರಾಮೇಶ್ವರ ಅಂದ್ರೆ ರಾಮ ಈಶ್ವರನನ್ನ ಪೂಜೆ ಮಾಡಿದ್ರು. ಅದಕ್ಕೆ ರಾಮೇಶ್ವರದಲ್ಲಿ ನಾವು ಶಿವ ಪರಮಾತ್ಮನನ್ನ ರಾಮೇಶ್ವರಂ ರೂಪದಲ್ಲಿ ಪೂಜಿಸ್ತಾ ಬಂದಿದ್ದೇವೆ. ರಾಮನಲ್ಲಿ ನಾವು ಇನ್ನೊಂದು ವಿಶೇಷತೆ ನೋಡ್ತೇವೆ. ರಾಮ ಪರಮಾತ್ಮ ಅಂದ್ರೆ ಆತ್ಮ ರಾಮ, ಪರಮಾತ್ಮ ರಾಮ, ಹೃದಯ ರಾಮ, ಶಿವರಾಮ. ಆ ಶಿವರಾಮ ಬಂದು ನಮ್ಮೆಲ್ಲ ಆತ್ಮ ರಾಮರುಗಳಲ್ಲಿ ಇರುವಂತ ರಾವಣನನ್ನ ಬಿಡಿಸ್ತಾರೆ, ರಾವಣನಿಂದ ಮುಕ್ತಿಯನ್ನ ಕೊಡಿಸ್ತಾರೆ. ರಾವಣನ ದುಷ್ಟ ವಿಕಾರಗಳು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳಿಂದ ಮುಕ್ತರನ್ನಾಗಿ ಗೊಳಿಸ್ತಾರೆ. ಅದಕ್ಕೆ ರಾಮೇಶ್ವರದಲ್ಲಿ ನಾವು ನಮ್ಮ ಜೀವನದ ರಾವಣನನ್ನ ಹೋಗ್ಲಾಡಿಸಿರೋ ಕಾರಣ ರಾಮೇಶ್ವರನ ರೂಪದಲ್ಲಿ ಶಿವನನ್ನ ಪೂಜಿಸ್ತಾ ಬಂದಿದ್ದೇವೆ. ಹಾಗೆ ನಾಗೇಶ್ವರದಲ್ಲಿಯೂ ಸಹ ನಾವು ಮಹಾ ಜ್ಯೋತಿ ಸ್ವರೂಪನಾದಂತಹ ನಾಗೇಶ್ವರನನ್ನ ಸೌರಾಷ್ಟ್ರದಲ್ಲಿ ನಾವು ಪೂಜಿಸ್ತಾ ಬಂದಿದ್ದೇವೆ. ಸೌರಾಷ್ಟ್ರ ನಾಗೇಶ್ವರ ಅಂತಂದ್ರೆ ನಮ್ಮೊಳಗಡೆ ಇರುವಂತಹ ವಿಷಕಾರಿ ವಿಷ ಅಂದ್ರೆ ನಾಗ ಅಂದ್ರೆ ಸರ್ಪ, ಹಾವು. ಹಾವಿನಲ್ಲಿ ಹೇಗೆ ವಿಷ ತುಂಬಿಕೊಂಡಿರುತ್ತೋ ಹಾಗೆ ಇವತ್ತು ಮಾನವರ ಮನಸ್ಸಿನಲ್ಲಿ, ವಿಚಾರಗಳಲ್ಲಿ, ಆಲೋಚನೆಯಲ್ಲಿ, ವ್ಯವಹಾರದಲ್ಲಿ, ನಡವಳಿಕೆಯಲ್ಲಿ ವಿಷದಂತಹ ಯಾವುದು ವಿಕಾರಗಳು, ದುರ್ಗುಣಗಳು, ದುರಭ್ಯಾಸಗಳು, ದುಶ್ಚಟಗಳಿವೆಯೋ ಆ ದುರಭ್ಯಾಸ ದುಶ್ಚಟಗಳೆಂಬ ವಿಷಗಳಿಂದ ನಮ್ಮನ್ನ ಮುಕ್ತರನ್ನಾಗಿ ಮಾಡ್ತಾರೆ ಪರಮಾತ್ಮ. ಅದಕ್ಕೆ ನಾವು ನಾಗ ಈಶ್ವರ ಅಂದ್ರೆ ವಿಷದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಸಿದ್ರು, ಅದಕ್ಕೆ ನಾಗೇಶ್ವರ ಅಂತ ಹೇಳಿ ಪರಮಾತ್ಮನನ್ನ ಪೂಜಿಸ್ತಾ ಬಂದಿದ್ದೇವೆ.
ಹಾಗೆ ಕಾಶಿ ವಿಶ್ವನಾಥ, ಕಾಶಿ ವಿಶ್ವನಾಥ ಅಂತಂದ್ರೆ ಪರಮಾತ್ಮ ತಂದೆ ಹೇಗೆ ಮಹಾಕಾಶಿಯಲ್ಲಿ ಹೋಗಿ ನಾವು ಕುಂಭದಲ್ಲಿ ಮುಳುಗಿದ್ರೆ ನಮ್ಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಪರಮಾತ್ಮ ಕಾಶಿನಾಥನನ್ನ ನಾವು ನೆನಪು ಮಾಡೋದು ಅಂತಂದ್ರೆ ನಮ್ಮ ಹೃದಯವನ್ನ ಒಂದು ಸಾಗರವನ್ನ ಮಾಡ್ಕೊಂಡು ಆ ಸಾಗರದಲ್ಲಿ ಪರಮಾತ್ಮನ ನೆನಪನ್ನ ಸಮಾವೇಶ ಮಾಡ್ಕೊಂಡಾಗ ನಾವು ಪತಿತರಿಂದ ಪಾವನರಾಗ್ಬಿಡ್ತೇವೆ, ನಮ್ಮ ಆತ್ಮ ಶುದ್ಧಿ ಆಗತ್ತೆ, ಶಕ್ತಿಶಾಲಿ ಆಗತ್ತೆ. ಅದರ ಪ್ರತೀಕವಾಗಿ ಕಾಶಿ ವಿಶ್ವನಾಥ, ವಿಶ್ವಕ್ಕೆಲ್ಲ ನಾಥ, ವಿಶ್ವಕ್ಕೆಲ್ಲ ಒಡೆಯ, ವಿಶ್ವಕ್ಕೆಲ್ಲ ಅಧಿಪತಿ ಪರಮಾತ್ಮನನ್ನ ನಾವು ಪೂಜಿಸ್ತಾ ಬಂದಿದ್ದೇವೆ. ಹಾಗೆ ತ್ರಯಂಬಕೇಶ್ವರಂ ರೂಪದಲ್ಲಿಯೂ ಸಹ ಪರಮಾತ್ಮನನ್ನ ಪೂಜಿಸ್ತೇವೆ. ಪರಮಾತ್ಮ ತ್ರಯಂಬಕೇಶ್ವರ, ಯಾಕೆ ನಾವು ತ್ರಯಂಬಕೇಶ್ವರ ಅಂತ ಹೇಳ್ತೇವೆ ಅಂದ್ರೆ ಪರಮಾತ್ಮ ನಮ್ಗೆ ಮೂರು ಕಾಲಗಳ ಮೂರು ಲೋಕದ ಸತ್ಯ ಜ್ಞಾನವನ್ನ ನೀಡಿದರೆ ಮತ್ತೆ ಮೂರನೇ ನೇತ್ರವನ್ನ ಪ್ರಾಪ್ತಿ ಮಾಡಿಸ್ತಾರೆ. ಮೂರು ಕಾಲ ಅಂದ್ರೆ ಭೂತ, ವರ್ತಮಾನ, ಭವಿಷ್ಯತ್ತು ಹಾಗೂ ಆದಿ ಅಂತ್ಯ, ಆದಿ ಮಧ್ಯ ಅಂತ್ಯ, ಈ ಮೂರು ಕಾಲದ ಜ್ಞಾನವನ್ನ ಕೊಟ್ಟು ನಮ್ಗೆ ಸದ್ಗತಿ ಪ್ರಾಪ್ತಿ ಮಾಡಿಸ್ತಾರೆ. ಅದಕ್ಕೆ ತ್ರಯಂಬಕೇಶ್ವರಂನಲ್ಲಿ ನಾವು ಶಿವನನ್ನ ಈ ರೂಪದಲ್ಲಿ ಪೂಜಿಸ್ತಾ ಬಂದಿದ್ದೇವೆ. ಹಾಗೆ ಕೇದಾರ್ನಾಥದಲ್ಲಿಯೂ ಕೂಡ ನಾವು ಪರಮಾತ್ಮನನ್ನ ನೆನಪು ಮಾಡ್ತೇವೆ. ಕೇದಾರ್ನಾಥ ಪರಮಾತ್ಮ ಬಂದು ನಾವು ಮಾನವರನ್ನ ಮಹಾಮಾನವರನ್ನಾಗಿ, ಸಾಮಾನ್ಯ ನರನನ್ನ ನಾರಾಯಣನನ್ನಾಗಿ, ನಾರಿಯನ್ನ ಶ್ರೀ ಲಕ್ಷ್ಮಿಯನ್ನಾಗಿ ಮಾಡಿಸ್ತಾರೆ. ಅದಕ್ಕೆ ನಮಗೆ ಬೇಕಾಗಿರೋ ಸದ್ಗುಣಗಳನ್ನ ನಮ್ಮ ಜೀವನದಲ್ಲಿ ತುಂಬಿಸ್ತಾರೆ. ಅದಕ್ಕೋಸ್ಕರ ನಾವು ಕೇದಾರ್ನಾಥದಲ್ಲಿ ಶಿವನನ್ನ ಕೇದಾರೇಶ್ವರನ ರೂಪದಲ್ಲಿ ಪೂಜಿಸ್ತೇವೆ. ಹಾಗೆ ಗುಹೇಶ್ವರನ ರೂಪದಲ್ಲಿ ನಾವು ಪರಮಾತ್ಮ, ಗ್ರೀಷ್ಮೇಶ್ವರನ ರೂಪದಲ್ಲಿ ಪರಮಾತ್ಮನನ್ನ ಪೂಜಿಸ್ತಾ ಬಂದಿದ್ದೇವೆ. ಈ ಏನೆಲ್ಲ 12 ಬಾರಹ ಜ್ಯೋತಿರ್ಲಿಂಗಗಳು ಅಥವಾ 12 ಜ್ಯೋತಿರ್ಲಿಂಗಗಳು ಅಥವಾ ಬಾರಹ ಜ್ಯೋತಿರ್ಲಿಂಗಗಳು, ದ್ವಾದಶ ಜ್ಯೋತಿರ್ಲಿಂಗಗಳು ಅಂತ ಕರಿತೇವೆ. ಇದಿಷ್ಟು ಸಹ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಮಂದಿರಕ್ಕಿಂತ ಅತಿ ಹೆಚ್ಚಾಗಿರುವಂತ ಶಿವನ ಮಂದಿರಗಳು. ಸೊ ಯಾಕೆ ನಾವು ಶಿವನ ಮಂದಿರಗಳನ್ನ ಇಷ್ಟು ಫೇಮಸ್ ಆಗಿ ಪೂಜಿಸ್ತೇವೆ, ಫೇಮಸ್ ಸುಪ್ರಸಿದ್ಧವಾದ ಮಂದಿರಗಳಿವೆ ಅಂದ್ರೆ ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆಲ್ಲ ಒಬ್ಬನೇ ದೈವ, ಒಬ್ಬನೇ ತಂದೆ, ಒಬ್ಬನೇ ಪಿತ, ಒಬ್ಬನೇ ಪರಮಾತ್ಮ. ಅವರೊಬ್ಬರೇ ನಮ್ಮೆಲ್ಲರ ಸದ್ಗತಿ ದಾತ, ನಮ್ಮೆಲ್ಲರ ದುಃಖ ಹರ್ತ, ಸುಖಕರ್ತ ಆಗಿದ್ದಾರೆ. ಇಡೀ ಜಗತ್ತಿನ ಕಲ್ಯಾಣ ಮಾಡುವಂತ ಪತಿತ ಪಾವನ ಆಗಿದ್ದಾರೆ, ಆಪತ್ ಬಾಂಧವ ಆಗಿದ್ದಾರೆ, ಅನಾಥ ರಕ್ಷಕ ಆಗಿದ್ದಾರೆ, ಸರ್ವೋದಯ ಲೀಡರ್ ಆಗಿದ್ದಾರೆ. ಸರ್ವರ ಕಲ್ಯಾಣ ಮಾಡುವಂತಹ ಪರಮಾತ್ಮನನ್ನ ನಾವಿಷ್ಟು ಪ್ರೀತಿಯಿಂದ, ಇಷ್ಟು ಶ್ರದ್ಧೆಯಿಂದ 12 ಜ್ಯೋತಿರ್ಲಿಂಗಗಳ ರೂಪದಲ್ಲಿ ಪೂಜಿಸ್ತಾ ಆರಾಧಿಸ್ತಾ ಬಂದಿದ್ದೇವೆ. ಈಗ ಆ ಪರಮಾತ್ಮನ ಸತ್ಯವನ್ನ ಹರಿಯುವಂತಹ ಸಮಯ ಬಂದಿದೆ. ನಾವೆಲ್ಲರೂ ಸಹ ಪರಮಾತ್ಮನ ಮಕ್ಕಳಾಗಿದ್ದೇವೆ. ಹಾಗೆ ಈ ಒಂದು ನಮ್ಮ ಸ್ಟಾಲ್ನಲ್ಲಿ ಬನ್ನಿ. ಸೊ ನಾವು ಪರಮಾತ್ಮನನ್ನೇನೋ ತಿಳ್ಕೊಳ್ತೀವಿ. ಹೇಗೆ ತಂದೆನ ತಿಳ್ಕೊಂಡ ಮೇಲೆ ಮಕ್ಕಳು ತಂದೆಯನ್ನ ನೆನಪು ಮಾಡ್ಕೊಳ್ತಾರೆ.
ಅಣ್ಣ, ಒಂದೇ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಜಸ್ಟ್ ಮೆಡಿಟೇಷನ್ ಮಾಡ್ಕೊಡ್ತೀನಿ ಅಣ್ಣ. ಅಣ್ಣ, ಒಂದೇ ಒಂದ್ ನಿಮಿಷ ಇದು ಪರಮಾತ್ಮನ ಧ್ಯಾನ ಕೇಂದ್ರ ಅಣ್ಣ. ಒಂದು ನಿಮಿಷ ಮನಸ್ಸಿನ ಏಕಾಗ್ರತೆಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ಒಂದೇ ಒಂದ್ ಸೆಕೆಂಡ್ ಭಗವಂತ ನೆನಪು ಮಾಡಿ. ಓ ಓ ಶಾಂತಿ ಶಾಂತಿ. ಬನ್ನಿ. ಅಣ್ಣ, ಪರಮಾತ್ಮ ತಂದೆಯನ್ನ ನಾವು ತಿಳ್ಕೊಳ್ತೀವಿ. ಹೇಗೆ ಲೌಕಿಕದಲ್ಲಿ ಶರೀರಕ್ಕೆ ಜನ್ಮ ಕೊಟ್ಟಿರೋ ತಂದೆಯನ್ನ ನಾವು ಖಾಲಿ ಅಪ್ಪ ಅಂತೇಳಿ ಬಿಡೋದಿಲ್ಲ, ಅವ್ರನ್ನ ನೆನಪು ಮಾಡ್ಕೊಳ್ತೀವಿ. ಹಾಗೆ ಇದು ಮೆಡಿಟೇಷನ್ ಸೆಂಟರ್, ಅಂದ್ರೆ ಮೆಡಿಟೇಷನ್ ಧ್ಯಾನ ಮಂದಿರ ಆಗಿದೆ. ಈ ಮೆಡಿಟೇಷನ್ ಯಾಕೆ ಮಾಡ್ಬೇಕು ಅಂದ್ರೆ, ನಮ್ಮ ಮನಸ್ಸಿಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಸಂತೋಷ ಬೇಕು ಅಂದ್ರೆ ಕೆಲವು ಕ್ಷಣಗಳಿಗಾಗಿ ನಾವು ನಮ್ಮ ಮನಸ್ಸನ್ನ ಏಕಾಗ್ರ ಮಾಡ್ಬೇಕು. ಹೀಗೆ ನಾವು ಪೂಜೆ ಮಾಡ್ತಾ ಇರ್ತೀವಿ, ಆದ್ರೆ ಮನ್ಸು ಎಲ್ಲೋ ಯೋಚನೆ ಮಾಡ್ತಾ ಇರುತ್ತೆ. ಆಗ ನಮ್ಮ ಮನಸ್ಸಿಗೆ ಏಕಾಗ್ರತೆ ಇರೋದಿಲ್ಲ. ಮನಸ್ಸಿಗೆ ಯಾವಾಗ ಏಕಾಗ್ರತೆ ಇರೋದಿಲ್ಲ, ಆಗ ನಮ್ಮ ಮನಸ್ಸಿನ ಶಾಂತಿ ಭಂಗ ಆಗುತ್ತೆ. ಅದಕ್ಕೆ ಪರಮಾತ್ಮ ನಿರಾಕಾರ ಜ್ಯೋತಿ ಸ್ವರೂಪ ನಮ್ಮೆಲ್ಲರ ಆತ್ಮಗಳ ತಂದೆ ಹೇಳ್ತಾರೆ, ಮಕ್ಕಳೇ, ನೀವು ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಸಂಭಾಲನೆ ಮಾಡ್ತಾ ಇದ್ರೂ ಕೂಡ ಕೆಲವು ಕ್ಷಣಗಳಿಗಾಗಿ ನಿಮ್ಮನ್ನ ನೀವು ಆತ್ಮ ಅಂತ ತಿಳ್ಕೊಳ್ಳಿ. ನಾನು ಪರಮಾತ್ಮ ತಂದೆನ ನೆನಪು ಮಾಡಿ. ದೇಹದ ತಂದೆನ ದೇಹದ ಸಂಬಂಧದ ನೆನಪು ಮಾಡ್ತೇವೆ. ಹಾಗೆ ನಮ್ಮೆಲ್ಲರಿಗೂ ಆತ್ಮಗಳ ತಂದೆಯಾದ ಪರಮಾತ್ಮನನ್ನ ನಾವೆಲ್ಲರೂ ಅವಶ್ಯವಾಗಿ ಕೆಲವು ಕ್ಷಣಗಳಿಗಾಗಿ ನೆನಪು ಮಾಡ್ಬೇಕು. ಈಗ ನಾವು ಮೆಡಿಟೇಷನ್ ಮಾಡ್ಕೊಂಡು ಬಂದ್ವಿ. ಅದೇ ಪರಮಾತ್ಮ ಪರಂಜ್ಯೋತಿ ಸ್ವರೂಪ ತಂದೆ ಇದು. ಈ ಸ್ಟಾಲ್ ನಲ್ಲಿ ನಾವು ಇನ್ನೊಂದು ವಿಶೇಷವನ್ನ ನೋಡ್ಬೋದು. ಅದಾಗಿದೆ ಕಮಲ ಪುಷ್ಪದಲ್ಲಿರುವಂತಹ ಒಂದು ಶಿವಲಿಂಗ. ಅಂದ್ರೆ ಇಡೀ ವಿಶ್ವದ ಎಲ್ಲ ಆತ್ಮಗಳಿಗೆ ಸದ್ಗತಿ ಕೊಟ್ಟವರು. ಇಲ್ಲಿ ನಾವು ಅನೇಕ ದೇವಿಯರನ್ನ ನೋಡ್ತಾ ಇದೀವಿ, ಅಷ್ಟ ದೇವಿಯರನ್ನ. ಈ ಅಷ್ಟ ದೇವಿಯರು ಯಾರು ಅಂತಂದ್ರೆ, ಪರಮಾತ್ಮ ತಂದೆ ಯಾವಾಗ ಈ ಧರೆಯಲ್ಲಿ ಅವತರಿಸಿ ಬರ್ತಾರೋ ಆಗ ತಂದೆ ಹೇಳಿದರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಎಂದೆಂದು ಈ ಸೃಷ್ಟಿಯಲ್ಲಿ ಅಧರ್ಮ, ಅನ್ಯಾಯ, ಅನೀತಿ ಹೆಚ್ಚಾಗುತ್ತೋ ಅಂದಂದು ನಾನು ಈ ಧರೆಗೆ ಅವತರಿಸಿ ಬಂದು ಅನೇಕ ಅಧರ್ಮಗಳ ನಾಶ, ಒಂದು ಸತ್ಯ ಧರ್ಮವನ್ನ ಸ್ಥಾಪನೆ ಮಾಡ್ತೇನೆ ಅಂತ ಭಗವಂತ ತಂದೆ ನಮ್ಮೆಲ್ಲರಿಗೂ ಸಹ ಶ್ರೀಮದ್ ಭಗವದ್ಗೀತೆಯಲ್ಲಿ ವಚನವನ್ನ, ವಾಗ್ದಾನವನ್ನ ನೀಡಿದ್ದಾರೆ. ಅವರು ತಮ್ಮ ವಚನದ ಅನುಸಾರವಾಗಿ ಈಗಾಗಲೇ ಈ ಸೃಷ್ಟಿಯಲ್ಲಿ ಬಂದಾಗಿದೆ. ಬಂದು ತಮ್ಮ ಕಾರ್ಯವನ್ನ ಚೈತನ್ಯ ದೇವಿಯರ ಮುಖಾಂತರ, ಅರ್ಥಾತ್ ಶಿವಶಕ್ತಿ ಪಾಂಡವ ಸೈನ್ಯದ ಮುಖಾಂತರ ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬ ನರನಾರಿಯರ ಕಲ್ಯಾಣ ಮಾಡೋದಕ್ಕೋಸ್ಕರ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವನ್ನ ತೆರೆದು ಭಗವಂತ ಸ್ವಯಂ ಸತ್ಯ ಗೀತಾ ಜ್ಞಾನವನ್ನ ನಮ್ಗೆ ತಿಳಿಸ್ತಿದ್ದಾರೆ. ಆ ಸತ್ಯ ಗೀತಾ ಜ್ಞಾನ ಏನಪ್ಪಾ ಅಂದ್ರೆ, ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗ್ಬೇಕು, ಈ ಸತ್ಯವನ್ನ ತಿಳ್ಕೊಳ್ಬೇಕಾಗಿದೆ. ಇದನ್ನ ತಿಳ್ಕೊಂಡಾಗ್ಲೇ ನಮ್ ಜನ್ಮ, ನಮ್ ಜೀವನ ಸಾರ್ಥಕವಾಗುತ್ತೆ. ಅದರ ಅರಿವನ್ನ ಮೂಡಿಸೋದಕ್ಕೋಸ್ಕರನೇ ಪರಮಾತ್ಮ ಈ ಎಲ್ಲಾ ಕಾರ್ಯವನ್ನ ಮಾಡಿಸ್ತಿದ್ದಾರೆ. ಬನ್ನಿ ಅಣ್ಣ. ಹಾಗೆ ನಾವು ಪರಮಾತ್ಮ ತಂದೆಗೆ ಹೇಳ್ತೇವೆ, ಅಪ್ಪ ನೆನೆದವರ ಮನದಲ್ಲಿ ದೇವರಿರ್ತಾನೆ ಅಂತ ಹೇಳ್ತೇವೆ. ನೆನೆದವರ ಮನದಲ್ಲಿ ದೇವರಿದ್ದಾನೆ, ನೆನೆದವರ ಮನದಲ್ಲಿ ದೇವರಿರ್ತಾರೆ. ಅಣ್ಣ ಬನ್ನಿ. ಅದಕ್ಕೆ ನಾವಿಲ್ಲಿ ನಾವೇನ್ ನೋಡ್ಬೋದು ಅಂದ್ರೆ ಸಹಸ್ರ ಜ್ಯೋತಿರ್ಲಿಂಗಗಳು ಅಂದ್ರೆ, ಅಣ್ಣ ತಾವು ಮುಂದೆ ಬನ್ನಿ, ಇಲ್ಲಿಂದ ಬಗ್ ನೋಡಿ, ನೀವ್ ಎಷ್ಟು ದೃಷ್ಟಿ ಹಾಯಿಸ್ತೀರೋ ಎಷ್ಟು ಉದ್ದಕ್ಕೂ ಅಷ್ಟು ಉದ್ದಕ್ಕೂ ನಿಮ್ಗೆ ಶಿವ ಕಾಣಿಸ್ತಾರೆ. ಬನ್ನಿ ಅಣ್ಣ, ಬನ್ನಿ ಅಣ್ಣ. ಅಕ್ಕ ಒಬ್ರಾದ್ಮೇಲೆ ಒಬ್ರು ನೋಡಿ, ಹಾಗೆ ಅಣ್ಣವ್ರಿಗೆ. ಹಾ ಬನ್ನಿ ಅಣ್ಣ. ತೆಕ್ಕೋಬೋದು, ಆಮೇಲೆ ಆಮೇಲೆ ಬಂದು ತೆಕ್ಕೊಳ್ಳ. ಇವಾಗ ತೆಕ್ಕೋಬೇಕಾದ್ರೆ ತೆಕ್ಕೊಳ್ಳಿ, ಪರವಾಗಿಲ್ಲ. ಅಣ್ಣ ಬನ್ನಿ, ನೋಡಿದ್ರ ಅಣ್ಣ? ಓಕೆ ಅಣ್ಣ. ಸೊ ಸಹಸ್ರಲಿಂಗ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾದ್ರೂ ಕೂಡ ನಾವು ಭಗವಂತ ನೆನಪು ಮಾಡ್ಕೊಂಡು ಮಾಡಬಹುದು. ಬನ್ನಿ ಅಣ್ಣ. ಹೇಗೆ ಇಲ್ಲಿ ನಾವು ಪರಮಾತ್ಮ ತಂದೆನ ನೆನಪು ಮಾಡ್ಬೇಕಾದ್ರೆ ಯಾವುದೇ ಹಠ ಹಾಸನಗಳನ್ನ ಹಾಕೊಳ್ಬೇಕಾಗಿಲ್ಲ ಅಣ್ಣ. ಭಗವಂತ ಹೇಳ್ತಾರೆ, ಮಕ್ಳೇ ನೀವು ಊಟ ಮಾಡ್ತಾ ಇದ್ರು ನನ್ನ ನೆನಪು ಮಾಡಿ, ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು ನನ್ನ ನೆನಪು ಮಾಡಿ. ಏಕೆಂದ್ರೆ ರಾಜಯೋಗ ಅನ್ನೋದು ಒಂದು ಕರ್ಮ ಯೋಗ ಆಗಿದೆ. ಹಾಗಾಗಿ ನಾವು ಪ್ರತಿಯೊಂದು ಕರ್ಮವನ್ನ ಮಾಡ್ತಿದ್ರು ಸಹ ಭಗವಂತನನ್ನ ಸಹಜವಾಗಿ ನೆನಪು ಮಾಡ್ಬೋದಾಗಿದೆ. ಸೊ ಅದಕ್ಕೆ ಅದರಲ್ಲಿ ಸಹಸ್ರಲಿಂಗದಲ್ಲಿ ನಮ್ಗೆ ಅದೇ ಅರ್ಥ ಆಗುತ್ತೆ. ನಾವು ನಮ್ಮ ದೃಷ್ಟಿ, ಆಲೋಚನೆ, ವಿಚಾರ ಎಲ್ಲದರಲ್ಲೂ ಭಗವಂತನನ್ನ ತುಂಬಿಸ್ಕೊಳ್ಬೋದು. ಬನ್ನಿ, ಇಲ್ಲಿ ತಾವು ಈ ಸ್ಟಾಲ್ ನಲ್ಲಿ ನೋಡ್ತೀರಾ, ಇದು ನರ್ಕದ ಸದೃಶ್ಯ ಅಣ್ಣ. ಇವತ್ತು ವರ್ತಮಾನ ಜಗತ್ನಲ್ಲಿ ಯಾರನ್ನೇ ಕೇಳಿದ್ರು ಇದು ಯಾವ ಯುಗ ಅಂದ್ರೆ ಎಲ್ಲರೂ ಹೇಳ್ತಾರೆ ಇದು ಕಲಿಯುಗ ಅಂತ. ಯಾವ ಯುಗ ಅಂತ ಹೇಳ್ತೀರಣ್ಣ? ಕಲಿಯುಗನ ಸತ್ಯುಗನ ಇದು? Very good.
ಇದು ಮಹಾ ಕಲಿಯುಗ. ಕಲಿ ಅಂದ್ರೇನೆ ಕಲಹ ಅಂತ ಹೇಳ್ತಾರೆ. ಎಲ್ಲೆಲ್ಲ ಕಲಹ ಇರುತ್ತೆ, ಎಲ್ಲೆಲ್ಲ ಜಗಳ, ಎಲ್ಲೆಲ್ಲ ದುಃಖ, ಎಲ್ಲೆಲ್ಲ ಅಶಾಂತಿ, ಎಲ್ಲಿ ಫ್ಯಾಷನ್, ದೇಹಾಭಿಮಾನ, ಅನೇಕ ಪ್ರಕಾರದ ಅನಾಗರಿಕತೆ, ಅರಾಜಕತೆ ಅನ್ನುವಂಥದ್ದು ಇವತ್ತು ಸಮಾಜದಲ್ಲಿ ತಾಂಡವ ಆಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಕಲಿಯುಗದ ಘೋರ ವಿನಾಶದ ದೃಶ್ಯಗಳನ್ನ ನಾವು ಕೇಳ್ತಾ ಇಲ್ಲ, ಕಣ್ಣಿಂದ ನೋಡ್ತಾ ಇದ್ದೀವಿ ಅಷ್ಟೇ ಅಲ್ಲ, ಅನುಭವ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ಏನಾಗುತ್ತೆ, ನೆಕ್ಸ್ಟ್ ಕ್ಷಣ ಏನಿದೆ ಅನ್ನೋದೇ ಮನುಷ್ಯರಿಗೆ ಗೊತ್ತಿಲ್ಲ. ಅಂದ್ರೆ ನೆಕ್ಸ್ಟ್ ಕ್ಷಣದ ಮೇಲೆ ಯಾವುದೇ ಭರವಸೆನೇ ಇಲ್ಲ. ಅದಕ್ಕೆ ಇವತ್ತು ಮನುಷ್ಯನ ಜೀವನದಲ್ಲಿ ಪ್ರತಿ ಕ್ಷಣದಲ್ಲೂ ಅನೇಕ ಪ್ರಕಾರದ ಒಂದು ಚಿಂತೆ, ಭಯ, ಆತಂಕ, ಖಿನ್ನತೆ ತಲೆದೋರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಮಾನವರು ಯೋಚನೆ ಮಾಡ್ಬೋದು, ಏನಪ್ಪಾ ಇದಕ್ಕೇನ್ ಅಂತ್ಯನೇ ಇಲ್ವಾ, ಈ ದುಃಖಕ್ಕೆ, ಅಶಾಂತಿಗೆ, ಚಿಂತೆಗೆ, ಭಯಕ್ಕೆ, ರೋಗಗಳಿಗೆ ಖಂಡಿತ ಅದಕ್ಕೆ ಪರಿಹಾರ ಇದೆ. ಆ ಪರಿಹಾರ ಯಾವುದಪ್ಪ ಅಂದ್ರೆ ಪರಮಾತ್ಮ ನಮ್ಮೆಲ್ಲರ ಆತ್ಮಗಳ ತಂದೆ. ನೋಡಿ, ಮಕ್ಕಳು ಕಷ್ಟದಲ್ಲಿದ್ದಾರೆ ಅಂದ್ರೆ ಅಪ್ಪ ಮಕ್ಕಳನ್ನ ಕಷ್ಟದಲ್ಲಿ ಬಿಡೋದಿಲ್ಲ, ಆ ಕಷ್ಟದಿಂದ ಹೊರಗ್ ಬರೋಕೆ ದಾರಿ ತೋರಿಸ್ತಾರೆ. ನಮ್ಮೆಲ್ರಿಗೂ ಗೊತ್ತಿದೆ ಹೇಗೆ ಕತ್ತಲಾದ ನಂತರ ಈ ಜಗತ್ನಲ್ಲಿ ಬೆಳಕಾಗುತ್ತೆ, ಬೆಳಕಾದ ನಂತರ ಕತ್ಲಾಗತ್ತೆ. ಹಾಗೆ ಈಗಿರುವಂತ ಈ ಕಲಿಯುಗವೆಂಬ ಘೋರ ಕತ್ತಲನ್ನ ಘೋರ ಬೆಳಕನ್ನಾಗಿ ಮಾಡೋದಕ್ಕೆ, ಈ ಸೃಷ್ಟಿಯ ಒಂದು ನವ ನಿರ್ಮಾಣ ಪುನರ್ ಸ್ಥಾಪನೆ ಮಾಡೋದಕ್ಕೆ ಈ ಸೃಷ್ಟಿಕರ್ತನೆ ಜಗತ್ನಲ್ಲಿ ಅವತರಿಸಿ ಬಂದು ತನ್ನ ಎಲ್ಲಾ ಮಕ್ಕಳನ್ನ, ಸೃಷ್ಟಿಯ ಮಕ್ಕಳನ್ನ ಇಂತಹ ಒಂದು ಸುಂದರವಾದಂತಹ ಸಮಾಜ, ಸಂಪೂರ್ಣ ಆರೋಗ್ಯಯುತವಾದಂತಹ ಸಮಾಜ, ಸಂಪೂರ್ಣ ಸುಖಶಾಂತಿಯಿಂದ ತುಂಬಿರುವಂತಹ ಪರಿವಾರ, ಸಂಪೂರ್ಣ ಸಂಪದ್ಭರಿತವಾದಂತಹ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಜಗತ್ತಿಗೆ ನಮ್ಮನ್ನು ಕರ್ಕೊಂಡೋಗ್ತಾರೆ. ಎಲ್ಲಿ ಪ್ರತಿಯೊಬ್ಬ ನರನು ನಾರಾಯಣನಂತೆ ಇರ್ತಾರೆ, ಎಲ್ಲಿ ಪ್ರತಿಯೊಬ್ಬ ನಾರಿಯು ಶ್ರೀ ಲಕ್ಷ್ಮಿಯಂತೆ ಇರ್ತಾರೆ, ಅಲ್ಲಿ ಅವರಿಗೆ ಸಂತೋಷಕ್ಕಾಗ್ಲಿ, ಆರೋಗ್ಯಕ್ಕಾಗ್ಲಿ, ಸಂಪತ್ತಿಗಾಗ್ಲಿ ಯಾವ ಪ್ರಕಾರದ ಕುಂದು ಕೊರತೆಗಳಿರೋದಿಲ್ಲ. ಅದಕ್ಕೆ ಹೇಳ್ತಾರೆ ವಜ್ರ ವೈಡೂರ್ಯಗಳು ಮುತ್ತು ರತ್ನಗಳಿಂದ ತುಂಬಿರುವಂತಹ ಒಂದು ಸುವರ್ಣ ಯುಗ, ಬಂಗಾರದ ಪಕ್ಷಿ ನಮ್ಮ ಭಾರತ ಅಂತ ಹೇಳ್ತೇವೆ. ನಾವ್ ಯೋಚನೆ ಮಾಡ್ಬೇಕು, ನಮ್ಮ ಭಾರತ ಬಂಗಾರದ ಪಕ್ಷಿ ಅಂದ್ರೆ ಯಾವಾಗ ಬಂಗಾರದ ಪಕ್ಷಿಯಾಗಿತ್ತು? ಸೊ ಈಗ ಮತ್ತೆ ಬಂಗಾರದ ಪಕ್ಷಿ ಆಗೋದಿದೆ. ಅಲ್ಲಿಗೆ ಹೋಗೋದಕ್ಕೆ ನಾವು ಕೇವಲ ಇಷ್ಟೇ ಮಾಡ್ಬೇಕು, ನಮ್ಮನ್ನ ನಾವು ಆತ್ಮ ಅಂತ ತಿಳ್ಕೊಳ್ಬೇಕು. ನಮ್ಮ ಆತ್ಮಗಳ ತಂದೆ ಪರಮಾತ್ಮನನ್ನ ಕೆಲವು ಕ್ಷಣಗಳಿಗಾಗಿ ನಾವು ಏಕಾಗ್ರ ಚಿತ್ತರಾಗಿ ನೆನಪು ಮಾಡಿದ್ರೆ ಆಗ ನಮ್ಮ ಜೀವನದಲ್ಲಿ ದೇವತೆಗಳಂತಹ ಸದ್ಗುಣಗಳು ಬರ್ತಾ ಹೋಗುತ್ತೆ, ಅಸೂರಿ ಗುಣಗಳು ನಾಶ ಆಗತ್ತೆ. ಆಗ ಮಾನವ ಮಹಾಮಾನವ ಮಹಾಮಾನವ ದೇವ ಮಾನವ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ತಾವೆಲ್ಲರೂ ಸಹ ಹೊಸ ಯುಗಕ್ಕೆ ಜಗತ್ತಿಗೆ ಬರ್ಬೇಕಲ್ವಣ? ಈ ಯುಗ ನೋಡಿದ್ರೆ ಏನ್ ಅನ್ನಿಸ್ತು, ಆ ಯುಗ ನೋಡಿದ್ರೆ ಏನ್ ಅನ್ನಿಸ್ತು, ಯಾವ್ ಚೆನ್ನಾಗಿದೆ? ಇದ್ ನೋಡಕ್ಕೂ ಖುಷಿ, ಕೇಳಕ್ಕೂ ಖುಷಿ, ಅನುಭವ ಮಾಡೋಕ್ ಇದ್ದಿದ್ದು ಖುಷಿ ಅಲ್ವಾ? ಆತ್ಮ ಅಂತ ತಿಳ್ಕೊಂಡ್ ಪರಮಾತ್ಮ ನೆನಪು ಮಾಡ್ಬೇಕು. ಈಗ ನಮ್ಮ ಶರೀರದ ಒಂದು ಹೆಸರು ತಂದೆ ತಾಯಿ ಇಟ್ಟಿರ್ತಾರೆ, ಆ ಹೆಸರಿಂದ ಕೂಗಿದ್ರೇನೆ ನಾವು ಹೋಗೊಡ್ತೀವಿ. ಬೇರೆ ಹೆಸರಲ್ಲಿ ಕೂಗಿದ್ರೆ ಹೋಗೊಡ್ತೀವಾ? ಇಲ್ಲ. ಯಾಕೆಂದ್ರೆ ಅದ್ ನಾನಲ್ಲ ಅನ್ಕೊಳ್ತೀವಿ. ಹಾಗೆ ನಮ್ಮೆಲ್ಲರ ತಂದೆ ಪರಮಾತ್ಮ ಆದಾಗ ಅವ್ರ ಮಕ್ಕಳು ನಾವು ಆತ್ಮಗಳಾದ್ರೇನೆ ನಾವು ಅವ್ರ ಜೊತೆ ಸಂಬಂಧ ಜೋಡಿಸೋದಕ್ಕೆ ಸಾಧ್ಯ. ಹೇಗೆ ನೋಡಿ ಅಣ್ಣ, ಒಂದು ಕರೆಂಟ್ ಕನೆಕ್ಷನ್ ಕೊಡ್ಬೇಕಾದ್ರೆ ಮೇಲೆ ರಬ್ಬರ್ ತೆಗೆದು ತಂತಿ ಜೋಡಣೆ ಮಾಡ್ತಾರೆ, ಆಗ ವಿದ್ಯುತ್ ಪಾಸ್ ಆಗುತ್ತೆ. ಹಾಗೆ ನಮ್ಮನ್ನ ನಾವು ಆತ್ಮ ಅಂತ ತಿಳ್ಕೊಂಡಾಗ ಈ ದೇಹಾಭಿಮಾನ ಅನ್ನೋ ರಬ್ಬರನ್ನ ಮರಿತೇವೆ. ಆತ್ಮಿಕ ಸ್ಥಿತಿಯಲ್ಲಿ ಕುಳಿತುಕೊಂಡಾಗ ಪರಮಾತ್ಮನ ಜೊತೆ ಕನೆಕ್ಟ್ ಆಗ್ತೇವೆ. ಆಗ ನಮ್ಮ ಜೀವನಕ್ಕೆ ಪರಮಾತ್ಮನಲ್ಲಿರೋ ಗುಣಗಳು, ಶಕ್ತಿಗಳು ಬರ್ತಾ ಹೋಗುತ್ತೆ, ನಮ್ ಜೀವನ ಪಾವನವಾಗುತ್ತೆ. ಇವತ್ತು ಮನುಷ್ಯನ ಮನಸ್ಸು ಅನೇಕ ಪ್ರಕಾರದ ವಿಚಲಿತ ಆಗಿದೆ, ಅನೇಕ ರೀತಿಯಲ್ಲಿ ಚಿಂತೆಗ್ರಸ್ತ ಆಗಿದೆ. ಆ ಮನಸ್ಸು ಪರಮಾತ್ಮ ನೆನಪು ಮಾಡೋಕ್ ಯೋಗ್ಯವಾಗಿಲ್ಲ. ಅದಕ್ಕೆ ಭಗವಂತ ಹೇಳ್ತಾರೆ, ಮಕ್ಕಳೇ, ಕೆಲವು ಕ್ಷಣಗಳಿಗಾಗಿ ಏಕಾಗ್ರ ಚಿತ್ತರಾಗಿ ನನ್ನ ನೆನಪಿನಲ್ಲಿ ಕುಳಿತುಕೊಳ್ಳಿ. ಆಗ ನಿಮ್ಮ ಮನಸ್ಸಿಗೆ ಏನ್ ಬೇಕೋ ಅದನ್ನ ನಾನ್ ತುಂಬಿಸ್ತೇನೆ. ನನ್ ಚಿಂತನೆ ನೀವು ಮಾಡಿ, ಆಗ ನಿಮ್ ಚಿಂತನೆಯನ್ನ ನಾನ್ ಮಾಡ್ತೇನೆ ಅಂತಾರೆ ಪರಮಾತ್ಮ. ಈಗ ಒಂದೆರಡು ನಿಮಿಷಕ್ಕೆ ನಾವು ಅನುಭವವನ್ನ ಮಾಡೋಣ ಅಂತ.
ಎಲ್ಲ ಕಣ್ಣು ಮುಚ್ಕೊಳ್ಳಿ ಅಣ್ಣ, 2 ನಿಮಿಷ.
ತಾವು ಮನಸ್ಸಿನಲ್ಲೇ ಹೇಳ್ಕೊಳ್ಳಿ ಅಣ್ಣ, ಮನಸ್ಸನ್ನ ಏಕಾಗ್ರ ಮಾಡ್ಕೊಳ್ಳಿ ಒಂದೆರಡು ನಿಮಿಷಕ್ಕೋಸ್ಕರ. ಮನಸ್ಸನ್ನ ಏಕಾಗ್ರ ಮಾಡ್ಕೊಂಡು ನಾನೊಂದು ಚೈತನ್ಯ ಶಕ್ತಿಯ ಆತ್ಮ, ಹಣೆಯ ಮಧ್ಯದಲ್ಲಿ ಹೊಳೆಯುವಂತಹ ದಿವ್ಯ ಪ್ರಕಾಶವಾಗಿದ್ದೇನೆ. ಮಹಾಜ್ಯೋತಿ, ಪರಂ ಜ್ಯೋತಿ, ವಿಶ್ವಜ್ಯೋತಿ, ಆ ಪರಮೋಚ್ಚ ಶಕ್ತಿ ಪರಮಾತ್ಮ, ಶಾಂತಿ ಸಾಗರ, ಪ್ರೇಮ ಸಾಗರ, ಆನಂದ ಸಾಗರ, ತಂದೆಯ ಅತಿ ಪ್ರೀತಿಯ ಸಂತಾನ ನಾನು. ಅವರಲ್ಲಿರುವ ಎಲ್ಲ ಸುಖ, ಶಾಂತಿ, ಸದ್ಗುಣಗಳ ಕಿರಣಗಳು ನನ್ನ ಆತ್ಮನ ಮೇಲೆ ಬೀಳುತ್ತಿವೆ. ನಾನು ಅವರಂತೆ ಅವರ ಗುಣ ಶಕ್ತಿಯಲ್ಲಿ ಅವರ ಸಮಾನನಾಗುತ್ತಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಇಲ್ಲಿ ಓಂ ಅಂತಂದ್ರೆ ನನ್ನ ಆತ್ಮ, ಶಾಂತಿ ಅಂದ್ರೆ ನನ್ನ ಸ್ವಧರ್ಮ ಶಾಂತಿಯಾಗಿದೆ. ಹೀಗೆ ಓಂ ನಮಃ ಶಿವಾಯ ಅಂತ ಹೇಳ್ತೇವೆ. ಅಂದ್ರೆ ಓಂ ಅಂದ್ರೆ ನನ್ನ ಆತ್ಮ, ನಮಃ ಅಂದ್ರೆ ನಮಸ್ಕಾರ, ಶಿವಾಯ ಅಂದ್ರೆ ಶಿವನಿಗೆ. ಹಾಗೆ ನಾವು ಪ್ರತಿನಿತ್ಯ ನಮ್ಮ ಮಹಾಮಂತ್ರ ಹೇಳ್ತೇವೆ ಓಂ ಶಾಂತಿ. ಒಬ್ರನ್ನೊಬ್ರು ಭೇಟಿಯಾದಾಗ ಇದರ ಅರ್ಥ ಆಗಿದೆ ನಾನು ಆತ್ಮ ಆಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿ. ಶಾಂತಿಗಾಗಿ ನಾವೆಲ್ಲೂ ಹುಡುಕ್ಬೇಕಾಗಿಲ್ಲ, ಶಾಂತಿ ನಮ್ಮೊಳಗಡೆನೆ ಇದೆ. ಆದ್ರೆ ಅದನ್ನ ನಾವು ಜಾಗೃತಗೊಳಿಸ್ಕೋಬೇಕಷ್ಟೇ.
ಸೊ ಇದು ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಗುರಿ ಉದ್ದೇಶವಾಗಿದೆ. ಇಲ್ಲಿ ನಾವು ಶಾಂತರಾಗಬೇಕು, ನಮ್ಮ ಕುಟುಂಬ ಪರಿವಾರವನ್ನು ಶಾಂತವಾಗಿಡ್ಬೇಕು ಹಾಗೂ ನಮ್ಮ ಈ ವಿಶ್ವವನ್ನು ಶಾಂತಯುತ ಜಗತ್ತನ್ನಾಗಿ ಮಾಡ್ಬೇಕಾದ್ರೆ ಅದು ನಮ್ಮೆಲ್ಲರಿಂದನೇ ಬರಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಸಹ ತಮ್ಮನ್ನ ತಾವು, ಪರಮಾತ್ಮ ಹೇಳ್ತಾರೆ ಮಕ್ಕಳೇ, ಸ್ವಯಂ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಾನ್ ಬದಲಾದ್ರೆ ವಿಶ್ವ ಬದಲಾಗತ್ತೆ. ಇದು ನಾವು ನಮ್ಮ ಗುರಿ ಉದ್ದೇಶವನ್ನ ಮಾಡಿಕೊಂಡು ಈ ಜಗತ್ತಿನ ಆತ್ಮಗಳಿಗೂ ಸಹ ಶಾಂತಿ ಅನುಭೂತಿ ಮಾಡಿಸೋದು ನಮ್ಮೆಲ್ಲರ ಉದ್ದೇಶವಾಗಿದೆ. ಸೊ ತಾವೆಲ್ಲರೂ ಸಹ ಸ್ವಲ್ಪ ಸಮಯ ತೆಗೆದು ಈ ಈಶ್ವರಿಯ ಜ್ಞಾನವನ್ನ ತಿಳ್ಕೊಂಡು ತಮ್ಮ ಜೀವನವನ್ನು ಸುಖ ಶಾಂತಿಯಿಂದ ತುಂಬಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಒಂದು ಶುಭ ಆಸೆಯಾಗಿದೆ. ಓಂ ಶಾಂತಿ.